ನಮಸ್ಕಾರ ಸ್ನೇಹಿತರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯಕ್ಕೆ ಅದರದೇ ಆದ ಗತ್ತು ದೌಲತ್ತು ಇವಾಗಿಂದ ಅಲ್ಲ, ಹಿಂದಿನಿಂದನೂ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೀವೆಲ್ಲ ನೋಡಿದ್ದೀರಾ, ಇಡೀ ಕರ್ನಾಟಕದ್ದೇ ಒಂದಾದ್ರೆ ಮಂಡ್ಯದ ಲೋಕಸಭಾ ಚುನಾವಣೆ ಕದರ್ರೇ ಬೇರೆ. ಎಲೆಕ್ಷನ್ ರಿಸಲ್ಟ್ ದಿನ ಮಾಧ್ಯಮಗಳು ಟಿವಿ ಪರದೆ ಮೇಲೆ ಎರಡು ವಿಂಡೋ ಮಾಡಿ, ಒಂದು ವಿಂಡೋದಲ್ಲಿ ಬರೀ ಮಂಡ್ಯನ್ನೇ ತೋರಿಸಿ, ಮತ್ತೊಂದು ವಿಂಡೋದಲ್ಲಿ ಉಳಿದ 27 ಕ್ಷೇತ್ರಗಳನ್ನು ತೋರಿಸ್ತಾ ಇದ್ರು. ಅಂದ್ರೆ ಅಷ್ಟು ರಣರೋಚಕ ಮಂಡ್ಯ ಮತ್ತು ಅಲ್ಲಿಯ MP election. ಹಾವು ಏಣಿ ಆಟ ನಿಖಿಲ್ ಕುಮಾರಸ್ವಾಮಿ ಮತ್ತು ನಟಿ ಸುಮಲತಾರ ನಡುವೆ ಕೊನೆಯ ತನಕ ನಡೆದೇ ಇತ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಅದೇ ರೀತಿಯ ಪೈಪೋಟಿ ಈಗಲೂ ನೋಡೋಕೆ ಸಿಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಮಂಡ್ಯದ ಸ್ಥಳೀಯ ಸುಮಲತಾ ಬೆಂಬಲಿಸೋ ನಾಯಕರು ಹೇಳ್ತಾ ಇದ್ದಾರೆ, ಬಿಜೆಪಿಯಿಂದ ಟಿಕೆಟ್ ಸಿಕ್ಕರೂ ಸಿಗದೇ ಇದ್ರೂ ಸುಮಲತಾ ಸ್ಪರ್ಧೆ ಖಚಿತ. ಕಳೆದ 4 ವರ್ಷದಿಂದ ಸುಮಲತಾ ಅವರು ಸಾಕಷ್ಟು ಅಭಿವೃದ್ಧಿಯನ್ನು ಮಂಡ್ಯದಲ್ಲಿ ಮಾಡಿದ್ದಾರೆ ಅನ್ನೋದು ಅವರ ಬೆಂಬಲಿಗರ ವಾದ. ಇತ್ತ ಮಂಡ್ಯದಲ್ಲಿ ಸುಮಲತಾ ಅವರಿಗೆ ಪ್ರಬಲವಾಗಿ ಸಪೋರ್ಟ್ ಮಾಡ್ತಾ ಇರೋರು ಯಾರಪ್ಪ ಅಂದ್ರೆ KC Narayanagowda. ಈ ನಾರಾಯಣಗೌಡರು ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಕಾಂಗ್ರೆಸ್ಗೆ ಹೋಗೋದಕ್ಕೆ ಎಲ್ಲಾ ತಯಾರಿಯನ್ನು ಮಾಡ್ಕೊಂಡಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಅವರು ಬಿಜೆಪಿನಲ್ಲೇ ಉಳಿದು ಎಲೆಕ್ಷನ್ನ ಎದುರಿಸಿದ್ರು. ಆದರೆ ಈಗ ಬದಲಾದ ಪರಿಸ್ಥಿತಿನಲ್ಲಿ ಬಿಜೆಪಿ ಸುಮಲತಾರಿಗೆ ಟಿಕೆಟ್ ನಿರಾಕರಿಸಿರೋದ್ರಿಂದ KC ನಾರಾಯಣಗೌಡರು ಸಹ ಕೋಪಗೊಂಡಿದ್ದಾರೆ ಅನ್ನಲಾಗ್ತಾ ಇದೆ. ಇದನ್ನೇ ಒಂದು ನೆಪ ಮಾಡಿಕೊಂಡು ಕಾಂಗ್ರೆಸ್ ಕದ ತಟ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ನಾರಾಯಣಗೌಡರು ಸಿದ್ದರಾಮಯ್ಯ ಅವರನ್ನು ಗೌಪ್ಯವಾಗಿ ಭೇಟಿಯನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಸೇರೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಆರಂಭ ಸಹ ಮಾಡಿದ್ದಾರೆ. ಅವರು ಮಂಡ್ಯವನ್ನು ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಬಿಟ್ಕೊಡಬಾರ್ದು ಅಂತ ಬಹಿರಂಗ ಹೇಳಿಕೆಯನ್ನು ಸಹ ನಾರಾಯಣಗೌಡರು ಕೊಟ್ಬಿಟ್ಟಿದ್ದಾರೆ. ನಾರಾಯಣಗೌಡರು ಸಿದ್ದರಾಮಯ್ಯ ಅವರಿಗೆ ನನಗೆ ಮಂಡ್ಯದಿಂದ ಲೋಕಸಭೆ ಟಿಕೆಟ್ ಕೊಡಿ ಅಂತ ಕೇಳಿದ್ರಂತೆ. ಆದರೆ ಸಿದ್ದರಾಮಯ್ಯ ಅವರು ಇದನ್ನು ನಿರಾಕಾರ ಮಾಡಿದ್ದಾರೆ. ಈಗ ಕೊಡೋದಕ್ಕಾಗಲ್ಲ, ಈಗ ಪಕ್ಷ ಸೇರಿ ಮುಂದೆ ನೋಡೋಣ ಅನ್ನೋ ಭರವಸೆಯನ್ನು ನೀಡಿದ್ದಾರೆ ಅನ್ನಲಾಗ್ತಾ ಇದೆ. ನಾರಾಯಣಗೌಡರು ಈ ಮೊದಲು ಜೆಡಿಎಸ್ ನಲ್ಲಿದ್ರು. ಆಪರೇಷನ್ ಕಮಲ ಮಾಡಿದಾಗ ನಾರಾಯಣಗೌಡರು ಜೆಡಿಎಸ್ ಬಿಟ್ಟು ಬಿಜೆಪಿಗೆ ಬಂದು ಸಚಿವರು ಆಗಿದ್ರು.
ಇನ್ನು ಹಾಸನದ ಪ್ರೀತಮ್ ಗೌಡ ಅವರು ಸಹ ಸುಮಲತಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಸನ ಮತ್ತು ಮಂಡ್ಯ ಎರಡನ್ನೂ ಪ್ರಥಮವಾಗಿ ಬಿಜೆಪಿಗೆ ಆದ್ಯತೆ ನೀಡಿ ನಾವೇ ಈ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದು ಪ್ರೀತಮ್ ಗೌಡ ಅವರ ಆಸೆ. ಆದರೆ ಬಿಜೆಪಿ ಈಗಾಗಲೇ ಡಿಸೈಡ್ ಮಾಡಿದೆ, ಹಾಸನ ಮತ್ತು ಮಂಡ್ಯ ಟಿಕೆಟ್ NDA ಅಭ್ಯರ್ಥಿಯಾಗಿ JDSನವರೇ ಅಂತ. ಇತ್ತ ಕಡೆ ಶತಾಯಗತಾಯ ಬಿಜೆಪಿ ಟಿಕೆಟ್ ಪಡೀಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರೋ ಸುಮಲತಾ ಅವರು ದೆಹಲಿಯಲ್ಲಿ JP Nadda ಅವರನ್ನು, ಸಂತೋಷ್ ಅವರನ್ನು ಭೇಟಿಯಾಗಿ ಈಗ ನರೇಂದ್ರ ಮೋದಿ ಅವರನ್ನು ಸಹ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಟಿಕೆಟ್ಗಾಗಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಭೇಟಿ ಮಾಡಿ ಹೊರಬಂದಿರೋ ಸುಮಲತಾ JP Nadda ಮತ್ತು ಮೋದಿ ಅವರನ್ನು ಹೊಗಳಿ ನನಗೆ ಈ ಸರಿ ಬಿಜೆಪಿ ಟಿಕೆಟ್ ಸಿಗೋದು ಖಾತ್ರಿಯಾಗಿದೆ ಅಂತ ಮಾಧ್ಯಮಗಳಿಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಆದರೆ ಮೋದಿ ಮತ್ತು JP Nadda ticket ನಿಜವಾಗ್ಲೂ ಸುಮಲತಾಗೆ ಅಂತ ಹೇಳಿದಾರಾ ಅನ್ನೋದು ಡೌಟ್. ಬಿಜೆಪಿ JDS ಮೈತ್ರಿ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಈ ಮೈತ್ರಿ ಲೆಕ್ಕಾಚಾರನ ನೀವು ಮಂಡ್ಯನ ಬಿಟ್ಟು ಬೇರೆ ಕಡೆ ಮಾಡಿ, ಮಂಡ್ಯ ನಂದೇ ಅನ್ನೋ ಪಟ್ಟಿಗೆ ಬಿದ್ದಿದ್ದಾರೆ ಸುಮಲತಾ. ನಾನು ಸ್ವಾಭಿಮಾನಿ ಸಂಸದೆ, ಮಂಡ್ಯನೇ ನನಗೆಲ್ಲ, ಮಂಡ್ಯ ಬಿಟ್ಟು ಬೇರೆ ಕಡೆ ನಾನು ಹೋಗಲ್ಲ ಅಂದಿದ್ದಾರೆ ಸುಮಲತಾ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.